Hi guys, welcome back to my YouTube channel. So ನೋಡಿ, ಸಾಯಂಕಾಲ ಆಯಿತು, ಮಳೆ ಕೂಡ ಶುರು ಆಯಿತು.
ನಿಂದು.
ಸೊ ಮಳೆಗೆ ಬಿಸಿ ಬಿಸಿ ಏನಾದ್ರು ತಿನ್ಬೇಕು ಅನಿಸ್ತಿದೆ, ಏನು ಮಾಡೋಣ? ಸೊ ನಾನು ಇವತ್ತೇನು ಮಾಡ್ತೀನಿ ಅಂತ ತೋರಿಸ್ತಾ ಬರ್ತೀನಿ, ಬನ್ನಿ. ಮನೆಯಲ್ಲಿ ಕ್ಯಾಬೇಜ್ ಇತ್ತು, ಕ್ಯಾಬೇಜ್ ಹಾಕಿ ಪಕೋಡ ಮಾಡೋಣ ಅಂತ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡಿದ್ದೀವಿ. ಕ್ಯಾಬೇಜ್, ಚಿಲ್ಲಿ, ಚಿಲ್ಲಿ ಪೌಡರ್, ಬೇಸನ್ ಮತ್ತು ಕೊತ್ತಂಬರಿ ಎಲ್ಲ ಕಟ್ ಮಾಡಿಕೊಂಡು ಆಮೇಲೆ 2-3 ಟೈಮ್ಸ್ ವಾಶ್ ಮಾಡ್ಕೊಬೇಕು.
ಅಕ್ಕಿ ಹಿಟ್ಟು.
ಕ್ಯಾಬೇಜ್ ತೊಳೆದಿದ್ದಾದಮೇಲೆ ಬೇರೆ ಬಟ್ಲಿಗೆ ಹಾಕೊಬೇಕು. ಕ್ಯಾಬೇಜು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಚಿಲ್ಲಿ ಪೌಡರ್, ಸೋಡಾ ಮತ್ತು ಗರಂ ಮಸಾಲ ಸ್ವಲ್ಪ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಈಗ ಮಿಕ್ಸ್ ಮಾಡ್ತಿದ್ದಾರೆ ಅಮ್ಮ. ಕ್ಯಾಬೇಜಲ್ಲೇ ನೀರಿರುತ್ತೆ, ನೀರು ಹಾಕೋ ಅವಶ್ಯಕತೆ ಇಲ್ಲ.
ಬೇಕಿದ್ರೆ.
ಬೇಕಿದ್ರೆ ಹಾಕೊಬೋದು, ಇಲ್ಲಾಂದರೆ ಬೇಡ.
ಅಷ್ಟೇ. ಹಿಂಗೆ ಕೈಗೆ ಹತ್ಕೊಂಡು ಹತ್ಕೊಂಡು ಹಾಕೊಂಡು.
ಕೈ ನೀರು ಮಾಡಿಕೊಂಡು ಉಂಡೆ ಮಾಡಿ ಬಿಡಬೇಕು.
ಉಂಡೆ ಅಲ್ಲ, ಹಿಂಗೆ.
ನಮ್ಮ RCB match ನೋಡ್ತಾ ಈ ಮಳೆಯಲ್ಲಿ ಬಿಸಿ ಬಿಸಿ ಪಕೋಡ ತಿಂತಾರೆ, ಆಹಾ ವೈಬ್ಸೇ ಬೇರೆ. ಎಣ್ಣೆ ಕಾಯಕ್ಕೆ ಇಡೋಣ. ಎಣ್ಣೆ ಕಾದಿದೆ, ಈಗ ಮೊದಲನೇ ಒಬ್ಬೆ ಅಮ್ಮ ಬಿಡ್ತಾ ಇದ್ದಾರೆ. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ತಿರುವಾಕಿ ಬೇಯಿಸ್ಬೇಕು.
ಇದು ಏನೋ ಮಾಡ್ತಾ ಇದ್ದೀರಾ ಎಲ್ಲ ಬಿಸಿ ಬಿಸಿಯಾಗಿ. ಆಹಾ, ಒಳ್ಳೆ ಬಜ್ಜಿ.
ಬಜ್ಜಿ ಅಲ್ಲ, ಕ್ಯಾಬೇಜ್ ಪಕೋಡ.
ಅದೇ ಎಲ್ಲ ಒಂದೇ, ಅದರಲ್ಲೇನಿದೆ, ನಮಗೆಲ್ಲ ಡಿಫ್ರೆನ್ಸ್ ಏನಿಲ್ಲ, ಏನು ಕೊಟ್ಟರು ತಿಂತೀವಿ.
ಏನು ಕೊಟ್ಟರು ತಿಂತೀರಾ? ಇವತ್ತು RCB match ಬೇರೆ ಇದೆಯಲ್ಲ, ಅದಕ್ಕೆ.
ಓ ಎಸ್, ನಮ್ಮ will Jacks ಅವರು ಅಸಾಲ್ಟ್ ಮಾಡ್ತಾ ಇದ್ದಾರೆ.
ನಮ್ಮ ಸಿಕ್ ಕೊಹ್ಲಿ ಬೇರೆ ಒಂದು ಸಿಕ್ಸ್ ಹಾಕಿದ್ದಾರೆ ಇವಾಗ.
ಜಸ್ಟ್ ಇವಾಗಿನ ಕೊಹ್ಲಿ ಸಿಕ್ಸ್ ಹೊಡೆದ್ರು, ಬಟ್ ಅಷ್ಟ್ರಲ್ಲಿ ಒಂದು ಒಳ್ಳೆ ಗುಡುಗ್ ಬಂತು.
ಸೊ ಟಿವಿ ಎಲ್ಲ ಆಫ್ ಮಾಡಿದ್ದಾರೆ.
ಟಿವಿ ಆರಿಸ್ಬೇಕಾದ್ ಬಂತು, because safety matters.
It's okay, safety matters. And ನಮ್ಮ ಕೊಹ್ಲಿ ಸಿಕ್ಸ್ ಹೊಡೆದ್ರಲ್ಲ, ಸೊ ಆಕಾಶದಲ್ಲೂ ಮಿಂಚು ಹೊಡಿತು.
<laughs> ಸೊ ಯಾರದೇ ಮನೇಲಿ ತುಂಬ ಗುಡುಗು ಸಿಡ್ಲು ಎಲ್ಲ ಬರ್ತಿದ್ರೆ ದಯವಿಟ್ಟು ಟಿವಿ ಆರಿಸಿ, because ಮ್ಯಾಚ್ಗಿಂತ ಮುಖ್ಯ ನಿಮ್ಮ ಟಿವಿ. ಟಿವಿ ಇದ್ರೆ ಮ್ಯಾಚು.
ಆ್ಯಂಡ್ ಮೊಬೈಲ್ ಕೂಡ ತುಂಬ ದೂರ ಇಟ್ಕೊಂಡಿರಿ ಗುಡುಗು ಸಿಡ್ಲು ಬಂದಾಗ. ಚಾರ್ಜಿಂಗ್ ಪಾಯಿಂಟ್ಸ್ ಎಲ್ಲ ಸ್ವಲ್ಪ ಆಫ್ ಮಾಡಿಟ್ಟಿರಿ ಮೇಯ್ನ್ ಆಗಿ.
ನೋಡಿ, ಗುಡುಗ್ ಸೌಂಡು ನಂಗೆ ಗೊತ್ತಿಲ್ಲ ರೆಕಾರ್ಡ್ ಆಗ್ತಿದೆಯಾ ಇಲ್ವಾ ಅಂತ, ಹೋಪ್ಫುಲಿ. ಸೊ ಏನೇನು ಹಾಕಿದ್ಯಾ ಇದು? ಏನೇನು ಮಾಡಿದ್ಯಾ?
ಇದು ಎಲ್ಲ ಅಮ್ಮದು ರೆಸಿಪಿ. ಸೊ ಅಮ್ಮ ಎಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಂದು ಹಾಕೊಟ್ಬಿಟ್ಟು ತೋರಿಸ್ಬಿಟ್ಟು ಹೋದ್ರು. ಇವಾಗ ನೆಕ್ಸ್ಟ್ ನಾನು ಹಾಕ್ತಾ ಇದ್ದೀನಿ.
ಓಹೋ, ಇವಾಗ ನಿಮ್ಮದು ಕೈ ಇದು ಸೇರ್ತಾ ಇದೆ ಇವಾಗ.
ಹೌದು.
ಮಾಡಿ ಮಾಡಿ, ಚೆನ್ನಾಗಿ ಮಾಡಿ. ಇದನ್ನೇ ಮಂಚೂರಿ ಥರನೂ ಮಾಡ್ಬೋದೇನೋ, ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಟ್ರೈ ಮಾಡ್ಬೋದು.
Next time will try. Actually cabbage ಏನಕ್ಕೆ ಯೂಸ್ ಮಾಡಿದ್ರು ಅಂದ್ರೆ, ಈರುಳ್ಳಿ ರೇಟ್ ಎಲ್ಲ ಜಾಸ್ತಿ ಆದರೆ, ಸೊ ನೀವು ಕ್ಯಾಬೇಜ್ನ ಯೂಸ್ ಮಾಡ್ಕೊಂಡು ಈ ಥರ ಪಕೋಡ ಆ ಥರ ಎಲ್ಲ ಮಾಡ್ಬೋದು.
ಓಹೋ, ಈರುಳ್ಳಿಗೆ ಆಲ್ಟರ್ನೇಟಿವ್ ಇದು. Super super. So ನಮಗೆ ಯಾವಾಗ ಒಂದು ಪ್ಲೇಟ್ ಕೊಡ್ತೀರಾ ಮೇಡಮ್? ಕಾಯ್ತಾ ಇದ್ದೀವಿ.
ಹಾಂ, ಬೇಯಲಿ, ಬೇಯಬೇಕು.
ನೋಡಿ ಗಾಯ್ಸ್, ಇದು ಫುಲ್ಲು ನಮಗೇನೆ. ಎಮ್ ಎಮ್ ಕಾಯ್ತಾ ಇದ್ದೀನಿ. ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ಸೊ ಇದು ಬೇಯ್ತಾ ಇರಲಿ, ನಾವು ರಿವ್ಯೂ ಕೇಳ್ಕೊಂಬರೋಣ ಬನ್ನಿ. ಬಾಬಾ, ಹೇಗಿದೆ?
ಓಕೆ.
ಓಕೆ ಮೀನ್ಸ್?
ಅಷ್ಟು ಲೈಕ್ ಆಗಿಲ್ಲ ನನಗೆ.
ಓಕೆ.
ಆದ್ರೂ ಓಕೆ ಅನಿಸ್ತಾ ಇದೆ.
ಹೇಗಿದೆ ರೀ, ಹೇಗಿದೆ?
It's good, it's good.
Okay.
ಎಲ್ಲ ಚೆನ್ನಾಗಿದೆ. Yeah, it's fine. ಈ ಮಳೆಗೆ ಒಳ್ಳೆ, ಸೊ ಇನ್ನೊಂಚೂರು ಖಾರ ಇದ್ದರೆ ಚೆನ್ನಾಗಿರೋದು. It's good. ಎಲ್ಲರೂ ಇದೇ ರೀತಿ ಒಳ್ಳೆ ಬಜ್ಜಿ ಬೋಂಡ ಮಾಡಿಕೊಂಡು ನಿಮ್ಮ ಮನೆಯವ್ರಿಗೆಲ್ಲ ಜೊತೆಗೆ ಕೂರಿಸ್ಕೊಂಡು ಮ್ಯಾಚ್ ನೋಡ್ತಾ ತಿನ್ನಿ, ಮಸ್ತಾಗಿರ್ತದೆ.
ಅದರಲ್ಲೂ ನಮ್ಮ RCB match. So ಅಮ್ಮ ತಿಂದು ಕುತ್ಕೊಂಡಿದ್ದಾರೆ.
ಸೊ ಬನ್ನಿ, ಇವಾಗ ಈ ಐಟಮ್ನ ಮಾಡಿದವ್ರಿಗೇನೆ ಅದನ್ನು ತಿಂದು ಅದು ಹೇಗಿದೆ ಅಂತ ರುಚಿ ಹೇಳ್ತಾರೆ. ಅವರ ರಿವ್ಯೂನು ಕೇಳೋಣ. So let's get in. ತಟ್ಟೆ ತುಂಬ ಇದೆ. ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಗೀತಾ ಅವರು. ಸೊ Chinkeey ಮಂಕಿಯ ಗೀತಾ ಅವರೇ, ಹೇಗಿದೆ ನೀವು ಮಾಡಿರುವಂಥ ಬಜ್ಜಿಯ ರುಚಿ?
ಚೆನ್ನಾಗಿದೆ, ಕ್ರಿಸ್ಪಿ ಕ್ರಿಸ್ಪಿ ಇದೆ.
ಸೊ
ಈ ಚಳಿ ಸ್ವಲ್ಪ ಖಾರ ಬೇಕು ಅನ್ಸುತ್ತೆ, ಬಟ್ ಓಕೆ.
ಸೊ ನೀವು ಇದ್ರ ಜೊತೆಗೆ ನೀವು ಹಾಕಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಬಿಟ್ಟು ಜನರಿಗೆ ಇನ್ನೇನಾದ್ರು ಅಡಿಷನ್ ಮಾಡ್ಕೋಬಹುದು ಅಂತ ನೀವು ಹೇಳೋದಿದ್ರೆ ಏನು ಮಾಡ್ಕೋಬಹುದು ಜನ?
ಇದನ್ನೇ ಗೋಬಿ, ಡ್ರೈ ಗೋಬಿ ಥರ ಮಾಡ್ಕೊಂಡು ತಿನ್ಬೋದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಮಾಡ್ಕೋಬೇಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡಿಕೊಂಡು ಡ್ರೈ ಗೋಬಿ ಮಾಡ್ಕೊಂಡು. ಈಗ ನಾನು ಪ್ರಿಫರ್ ಮಾಡಿರೋದು ಸಾಸ್. ನಿಮ್ಗೆ ಬೇಕಂದರೆ ಇದು ಪುದೀನ ಚಟ್ನಿ ಕೂಡ ಪ್ರಿಫರ್ ಮಾಡ್ಬೋದು. ಆ್ಯಂಡ್ ನನಗಾಗಿ ಬಿಸಿ ಬಿಸಿ ಪಕೋಡ ಕಾಯ್ತಿದ್ದೆ. ಸೊ ನಾನು ಇನ್ನು ಜಾಸ್ತಿ ಕಾಯಿಸಿದ್ರೆ ಅದು ಪಾಪ ಬೇಜಾರು ಮಾಡ್ಕೊಳುತ್ತೆ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೊಡಿ. ಬಾಯ್.